ನಮಸ್ಕಾರ ಎಲ್ಲರಿಗೂ. Panchayat Swaraj Samachar ಕ್ಕೆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ನಾನು ಸ್ವಾಗತನ ಬಯಸ್ತಾ ಇದ್ದೀನಿ. ಇನ್ನೇನು ಶ್ರಾವಣ ಮಾಸ ಪ್ರಾರಂಭ ಆಗ್ತಾ ಇದೆ. ಇವತ್ತು ಶುಭ ಸೋಮವಾರ, ಶ್ರಾವಣ ಮಾಸದ ಮೊದಲನೇ ದಿನವ ಸೋಮವಾರ. ಈಗ ಇವತ್ತಿನ ದಿವಸ ನಾವು ಬೆಳಗಾವಿ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರುವಂಥ ಶಿವಾಲಯದಲ್ಲಿ ನಾವಿದ್ದೀವಿ. ಈ ಕಪಿಲೇಶ್ವರ ಶಿವಾಲಯ, ಇದರ ಹೆಸರು ಕಪಿಲೇಶ್ವರ್. ಒಂದು ಜಗಪ್ರಸಿದ್ಧವಾಗಿರುವಂಥ ಈ ದೇವಾಲಯ ಒಂದು ಜಾಗೃತ ದೇವಾಲಯ ಇದಾಗಿದೆ. ಇದರಂತೆ ಶಿವನ ಭಕ್ತರು ತಮ್ಮ ಶ್ರದ್ಧೆಯಿಂದ ಈ ದೇವಾಲಯಕ್ಕೆ ಬರ್ತಾ ಇದ್ದಾರೆ. ಶ್ರಾವಣ ಮಾಸದ ದಿನದಲ್ಲಿ ಭಕ್ತಾದಿಗಳು ಶಿವನ ಆಶೀರ್ವಾದವನ್ನು ಪಡೆದು ತನ್ನ ಶಿವನ ಆಶೀರ್ವಾದಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವಿಲ್ಲಿ ಅನೇಕ ವಿಷಯಗಳನ್ನು ನಾವಿಲ್ಲಿ ನೋಡ್ಬೋದು. ಒಂದು ದೇವಾಲಯದ ಪರಿಸರದಲ್ಲಿ ನಾವಿದ್ದೀವಿ. ಈ ದೇವಾಲಯ ಅನೇಕ ವಿಶೇಷತೆಗಳನ್ನು ಕೂಡಿರುವಂಥ ಈ ದೇವಾಲಯ, ಈ ದೇವಾಲಯದ ಮಹತ್ವ ಏನಿದೆ, ಈ ದೇವಾಲಯದಿಂದ ಯಾವ ರೀತಿ ಒಂದು ಈ ಒಂದು ಇದನ್ನು ನಡೀತಾ ಇದೆ ಅನ್ನೋದನ್ನು, ಪೂಜೆ ಪುರಸ್ಕಾರ ನಡೀತಾ ಇದೆ, ಭಕ್ತರು ಯಾವ ರೀತಿ ಈ ದೇವರ ಈ ದೇವಾಲಯವನ್ನು ನೋಡ್ಕೊಳ್ತಾ ಇದ್ದಾರೆ. ನಾವಂತೂ ಹೇಳೋದು ನಿತ್ಯ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಬೇರೆ ಸಾಟಿ ಇಲ್ಲ ಅನ್ನುವಂಥ ಮಾತು ಇಲ್ಲಿ ನಾವು ಕೇಳಿ ಬರ್ತಾ ಇದ್ದೇವೆ. ಈ ದೇವಾಲಯದ ಆಡಳಿತ ಮಂಡಳದ ಸದಸ್ಯರು ನಮ್ಮ ಜೊತೆ ಇದಾರ, ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಸಾಹೇಬ್ರ, ನಿಮ್ಮ ಹೆಸರೇನು?
ನನ್ನ ಹೆಸರು ಶೈಲೇಶ್ ಶೆಟ್ಟಿ ಅಂತ. ಈಗ ದಕ್ಷಿಣ ಕಾಶಿ ಕಪಿಲೇಶ್ವರ ದೇವಸ್ಥಾನ ಪ್ರತಿ ವರ್ಷದಂತೆ ಇವತ್ತರ ಶ್ರಾವಣ ಮಾಸದಲ್ಲಿ ನೂರಾರು ಜನ ಭಕ್ತರು ದೇವರ ದರ್ಶನಕ್ಕೆ ಬರ್ತಾರೆ. ಮತ್ತೊಂದು ಇಲ್ಲಿ ಹೇಳಬೇಕಂದ್ರೆ ಮೂರು ತಿಂಗಳು ಒಂದ್ಸಲ ಕಾಲ ಸರ್ಪ ದೋಷ ಶಾಂತಿಯನ್ನು ಮಾಡಲಾಗಿದೆ. ಮತ್ತು ಇಲ್ಲಿ ಮನಸಾರೆ ಏನು ನೀವು ಬೇಡ್ಕೊಂಡ್ರೆ ಅದು ಖಂಡಿತ ಪೂರೈಕೆ ಆಗತ್ತೆ ಅಂತ ಇಲ್ಲಿ ನಂಬಿ ಬರ್ತಾರೆ, ಬೇರೆ ಒಂದಿರೊಂದು ಬರ್ತಾ ಇದ್ದಾರೆ. ಅದೇ ರೀತಿ ಈಗ ಸದ್ಯದಲ್ಲಿ ಒಂದು ಐದರಿಂದ ಆರು ವರ್ಷ ಆಯಿತು, ಇಲ್ಲಿ ಇವಾಗ ಕಮಿಟಿ ಇದ್ದಾರಲ್ಲ, ಅವರು ಒಳ್ಳೆಯ ರೀತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಮತ್ತು ಪ್ರೋಗ್ರೆಸ್ಸು ಮಾಡಿದ್ದಾರೆ. ನೀವು ನೋಡ್ತಾ ಇದ್ದಾರೆ, ಈಗ ನೋಡ್ ಈಗ ನೋಡಿ ಅಕ್ಕಪಕ್ಕದಲ್ಲಿ ಇದೆ ಅಲ್ಲ, ಇದು ಒಂದು ಐದು ವರ್ಷ ಆಯ್ತು ಈಗ ಡೆವಲಪ್ ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಾವಿರಾರು ಜನ ದರ್ಶನಕ್ಕೆ ಬರ್ತಾರೆ.
ದೇವಾಲಯವನ್ನು ತ್ರೇತಾಯುಗದಲ್ಲಿ ಈ ದೇವಾಲಯನ ಕಪಿಲ್ ಋಷಿಗಳ ಕಪಿಲ್ ಕಪಿಲ್ ಮುನಿಗಳು ಈ ದೇವಾಲಯನ ಸ್ಥಾಪನೆ ಮಾಡಿದರು, ಶಿವಲಿಂಗವನ್ನು ಸ್ಥಾಪನೆ ಮಾಡಿದರು. ಇತಿಹಾಸ ಕ್ರೂಗಳ ನಮಗೆ ಮಾಹಿತಿ ಬರ್ತಾ ಇದೆ. ಅದ್ರ ಜೊತೆಗೆ ಇದು ಯಾವ ರೀತಿ ಈ ದೇವಾಲಯದ ಇತಿಹಾಸ ಏನಿದೆ ಅನ್ನೋದನ್ನು ನಾವು ಮತ್ತೊಮ್ಮೆ ಕೇಳೋಣ. ಹೇಳಿ
ಈ ದಕ್ಷಿಣ ಕಾಶಿ ಕಪಿಲೇಶ್ವರ ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂದರೆ, ಈ ದೇವಸ್ಥಾನ ಎರಡು ಸಾವಿರ ವರ್ಷದ ಹಿಂದೆ ಸ್ಥಾ ಎರಡು ಸಾವಿರ ಹಿಂದಿನ ಇತಿಹಾಸ ಹೊಂದಿದೆ. ಹಾಗೂ ಈ ದೇವಸ್ಥಾನ ಸ್ಥಾಪನೆ ಆಗಿ ಸ್ಥಾಪನೆ ಮಾಡಿದವರು ದೇವರ ಮುನಿಯಾಗಿದ್ದಂಥ ಕಪಿಲಿ ಮುನಿಯವರು ಸ್ಥಾಪನೆ ಮಾಡಿದ್ದು. ಅದೇ ಸಲುವಾಗಿ ಈ ಕಪಿಲಿ ಈ ದೇವಸ್ಥಾನಕ್ಕೆ ಕಪಿಲೇಶ್ವರ ಎಂದೇ ಹೆಸರು ಪ್ರಖ್ಯಾತ ಆಗಿದೆ. ಹಾಗೂ ಇಲ್ಲಿ ಈ ಬೆಳಗಾವಿ ಕೋಟೆಯಲ್ಲಿ ಇರುವ ಕ ಕಮಲ್ ಬಸ್ತಿಯಲ್ಲಿ ಈ ದೇವಸ್ಥಾನದ ಶಿಲಾಲೇಖದಲ್ಲಿ ಉಲ್ಲೇಖವಾಗಿದೆ.
ಶಿವ ಶಿಲಾಲೇಖದಲ್ಲಿ
ಶಿಲಾಲೇಖದಲ್ಲಿ ಉಲ್ಲೇಖ ಇದೆ ಈ ದೇವಸ್ಥಾನ ಬಗ್ಗೆ ಪ್ರತಿ. ಹಾಗೂ ಮುಂಬೈದಿಂದ ಒಂದು ಫ್ರೀಕ್ವೆನ್ಸಿ ಇದು ಮಾಡೋ ಶಕ್ತಿ ಟೀಮ್ ಮಾಡೋದಕ್ಕೆ ಶ ಪ್ರಯತ್ನ ಇದು.
ಟೀಮ್
ಇಲ್ಲಿ ಇಲ್ಲಿ ಇರುವಂಥ ಏನು ಊರ್ಜಾ ಶಕ್ತಿ ಅದು
ಇಲ್ಲಿ ಆ ಊರ್ಜಾ ಶಕ್ತಿಯನ್ನು
ಶಕ್ತಿ ನೆಗೆಟಿವ್
ಹಾಂ ಒಂದು ಪರೀಕ್ಷೆ ಮಾಡಲಿಕ್ಕೆ
ಇದು ಪರೀಕ್ಷೆ ಮಾಡೋದಕ್ಕೆ ಪುಣೆ ಮುಂಬೈದಿಂದ ಒಂದು ಟೀಮ್ ಬಂದಿದ್ದು.
ಹಾಂ
ಆ ವೇಳೆಯಲ್ಲಿ ಅವರು ಈ ಅವರ ಯಂತ್ರಗಳನ್ನು ತಗೊಂಡು ಈ ನಮ್ಮ ದೇವಸ್ಥಾನದ ಗರ್ಭಗೃಹದಲ್ಲಿ ಹೋಗಿದ್ರು.
ಹ್ಞೂ ಹಾಂ
ಅಲ್ಲೇ ಒಂದು ಲಕ್ಷ ಐಸ್ ಐಸ್ ಐಸ್ವಿ ಐ ಐದು ಸಾವಿರ
ಐದು ಸಾವಿರ ಒಂದು ಒಂದು ಲಕ್ಷದ ಐದು ಸಾವಿರ
ಹಾಂ ಒಂದು ಲಕ್ಷದ ಐದು ಸಾವಿರ ಹ್ಞೂ
ಒಂದು ಲಕ್ಷ ಐದು ಸಾವಿರ ಕ್ಯೂಸೆಟ್
ಒಂದು ಆ ತಾ
ಕ್ವಿಸೆಟ್ ಹಾಂ ಥರ್ಮಲ್
ಥರ್ಮಾಮೀಟರ್
ಥರ್ಮಾಮೀಟ್ರದಲ್ಲಿ ಹಾಂ
ಕ್ವಿಸೆಟ್
ತೋರಿಸಿದೆ
ತೋರಿಸಿ ಹಾಂ
ಅದು ತೋರಿಸಿತ್ತು.
ಕುವೈತ್ ಕುವೈತ್
ಅವರು ಅವರು ಬಂದಿದ್ದಂಥ ಜನರು ಅವರು ಆಶ್ಚರ್ಯಪಟ್ಟರು.
ಹಾಂ
ಅವರು ಹೇಳ್ತಾ ಇದ್ರು, ಹಿಮಾಲಯದಲ್ಲಿ ಅಷ್ಟು ಎಷ್ಟು ಅವಕಾಶ ಇದೆ, ಕೈಲಾಸದಲ್ಲಿ ಅದೇ ಕೈಲಾಸ ಶಕ್ತಿ ಈ ದೇವಸ್ಥಾನದ ಗರ್ಭಗುಡಿಯಲ್ಲಿ ಇದೆ ಅಂತ ಹೇಳಿದರು.
ಕೈಲಾಸ ಹಾಂ ಈ ಗರ್ಭಗುಡಿಯಲ್ಲಿ ಇದೆ. ಈ ರೀತಿ ಒಂದು ಇತಿಹಾಸವನ್ನು ಹೊಂದಿದೆ ಈ ಸರಿ, ಈ ಇತಿಹಾಸ ಈಗ ನೋಡಿ, ಮ ಕೈಲಾಸ ಪರ್ವತದಲ್ಲಿ ಇರುವಂಥ ಊರ್ಜಾ ಶಕ್ತಿ ಈ ಕ್ಷೇತ್ರದಲ್ಲಿ ಅದೇ ರೀತಿ ಅದೇ ಕ್ಷ ಅದೇ ಒಂದು ಥರ್ಮಾಮೀಟರ್ದನ್ನು ಅಳತೆಯಲ್ಲಿದೆ ಅಂತಂತಂದರೆ ಈ ಯಾವ ರೀತಿ ಈ ಜಾಗೃತ ಶಿವನ ಮಹಿಮೆ ಶಿವನಿಗೆ ಗೊತ್ತು.
ಹೊಂದಿದೆ ಈ ದೇವಸ್ಥಾನ.
ಶಿವ ಶಿವ ಶಿವವೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಬೇರೆ ಸಾಟಿ ಇಲ್ಲ. ಇದನ್ನು ನಾವು ಮತ್ತೊಮ್ಮೆ ನಾವು ಹೇಳಬೇಕು, ಶಿವನ ಮಹಿಮೆ ಶಿವನಿಗೆ ಗೊತ್ತು. ಶಿವನೇ ಪಾಲನಹಾರ, ಶಿವನೇ ಎಲ್ಲವನ್ನು ಸೃಷ್ಟಿಯನ್ನು ಪೋಷಿಸುವಂಥ ಒಬ್ಬ ಮಹಾ ಒಂದು ದೇವ್ ದೇವಾದಿದೇವ ಮಹಾದೇವ, ಎಲ್ಲ ಶಕ್ತಿಗಳನ್ನು ಒಳಗೊಂಡಿರುವಂಥ ಅರ್ಧನಾರೀಶ್ವರ ಪಾರ್ವತಿಪತಿ ಶಿವ. ಈ ಶಿವನ ಆರಾಧನೆ ಇನ್ನೊಂದು ಒಂದು ತಿಂಗಳದವರೆಗಡೆ ಸತತವಾಗಿ ನಡೆಯುತ್ತಿರುವ ಒಂದು ವಿಧಿವಿಧಾನಗಳಿಂದ ಈ ಸ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಈ ಪೂಜಾ ಪುರಸ್ಕಾರವನ್ನು ಮಾಡಲಾಗ್ತಾ ಇದೆ. ಈ ಪೂಜಾ ಪುರಸ್ಕಾರ ಯಾವ ರೀತಿ ಈ ದೇವಾಲಯದಲ್ಲಿ ನಡೀತಾ ಇದೆ, ಯಾವ ರೀತಿ ಕಾರ್ಯಕ್ರಮಗಳನ್ನು ಈ ಮ ತಿಂಗಳಾದ್ಯಂತ ಈ ಮಾಸದ ಶ್ರಾವಣ ಮಾಸದಾದ್ಯಂತವಾಗಿ ನಡೆದುಕೊಂಡು ಹೋಗ್ತಾ ಇದೆ, ಈ ಕಪಿಲೇಶ್ವರ ಮಂದಿರದ ಟ್ರಸ್ಟಿಗಳು ಯಾವ ರೀತಿ ಇದರ ತಯಾರಿಯಲ್ಲಿದ್ದಾರೆ ಅನ್ನೋದನ್ನು ನಾವು ಅವ್ರ ಹತ್ರ ಜೊತೆನೇ ಕೇಳೋಣ. ಸರ್, ಈ ತಿಂಗಳದ ವಿಶೇಷವಾದ ತಿಂಗಳಿದು, ಯಾವ ರೀತಿ ನೀವು ವಿಶೇಷ ಪೂಜೆಗಳನ್ನು ಪುರಸ್ಕಾರಗಳನ್ನು ಮಾಡ್ತೀರಿ?
ಅಭಿಷೇಕ, ರುದ್ರಾಭಿಷೇಕ.
ಇವತ್ತು ನಿನ್ನೆ ರಾತ್ರಿ ಹನ್ನೆರಡರಿಂದ ನಾವು ಮೊದಲು ರುದ್ರಾಭಿಷೇಕವನ್ನು ಮಾಡಿ, ಆಮೇಲೆ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಮತ್ತು ಆಮೇಲೆ ಭಕ್ತರಿಗೆ ದರ್ಶನಕ್ಕೆ ನಾವು ಕೊಟ್ಟಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಹಾಗೂ ನಮ್ಮ ದೇವಸ್ಥಾನದ ಇತಿಹಾಸ ಅಂದರೆ ನಾಲ್ಕು ನಾಲ್ಕು ಧಾಮ ಹಾಗೂ ಹನ್ನೆರಡು ಜ್ಯೋತಿರ್ಲಿಂಗವನ್ನು
ಮತ್ತು ನೀರವನ್ನ ಶಿವನಿಗೆ ಅರ್ಪಣೆ ಮಾಡ್ತಾ ಇದಾರ. ಏನು ಇದು ವಿಶೇಷತೆ ಇರುತ್ತೆ?
ಇದರ ವಿಶೇಷತೆ ಅಂದರೆ ನಾವು ಎಲ್ಲರಿಗೂ ಗರ್ಭಗುಡಿಯಲ್ಲಿ ಅಭಿಷೇಕ ಮಾಡಲಿಕ್ಕೆ ಆಗೋದಿಲ್ಲಲ್ವ, ಅದಕ್ಕೆ ಇಲ್ಲಿ ಶಿವನ ಒಂದು ಮೂರ್ತಿ, ನಾಗನ ಒಂದು ಮೂರ್ತಿ, ಮತ್ತು ಒಂದು ಬಸವಣ್ಣನ ಒಂದು ಮೂರ್ತಿ ಮಾಡಿ ಎಲ್ಲ ಭಕ್ತರಿಗೆ ಸ್ಥಾಪನೆ ಮಾಡಿ ಎಲ್ಲ ಭಕ್ತರಿಗೆ ಅಭಿಷೇಕ ಮಾಡಲಿಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದೇವೆ.
ಹಾ,
ಎಲ್ಲರೂ ಯಾರೋ ಯಾರಾದರೂ ಬಂದು ಇಲ್ಲಿ ಹಾಲಾಭಿಷೇಕ, ನೀರಾಭಿಷೇಕ ಮಾಡ್ಬೋದು, ತಮ್ಮ ಕೈಯಲ್ಲಿ ಮಾಡ್ಬೋದು.
ತಮ್ಮ ಕೈಯಲ್ಲಿ ಅವರು ಅಭಿಷೇಕವನ್ನು ಮಾಡಬಹುದು.
ಗರ್ಭಗುಡಿಯಲ್ಲಿ ನಮಗೆ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲಲ್ವ, ಅದಕ್ಕೆ ಇಲ್ಲಿ ಸ್ಥಾಪನೆ ಮಾಡಿ ಎಲ್ಲ ಭಕ್ತರಿಗೆ ತಮ್ಮ ಕೈಯಿಂದ ಹಾಲಾಭಿಷೇಕ, ನೀರಾಭಿಷೇಕ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ.
ಹಾಗೂ ದೇವಸ್ಥಾನದಲ್ಲಿ ಅಷ್ಟಕುಲ ನಾಗದೇವತ
ಯಾವುದು?
ಅಷ್ಟಕೂಲ ನಾಗದೇವ
ಅಷ್ಟಕುಲ ನಾಗದೇವತೆ ಅಷ್ಟಕುಲ್
ಅಷ್ಟ
ಅಷ್ಟಕೂಲ ನಾಗದೇವತಾ ಒಂದಿದೆ.
ಹಾ
ಹಾಗೆ ಅಲ್ಲಿ ಪಕ್ಕದಲ್ಲಿ ಕಾರ್ತಿಕ ಸ್ವಾಮಿಯನ್ನು ಸ್ಥಾಪನೆ ಮಾಡಿದ್ದೇವೆ.
ಹಾ
ಅಷ್ಟಕುಲ್ ದೇವತಾಚ ಕಾಲಸರ್ಪ ಶಾಂತಿ ಚರ್ಚಾಮಿ ಸಂಲಗ್ನ हे आम्ही
ಈಗ ಇದರ ಮಹತ್ವ ನಿಮ್ಗೆ ಏನಂದರೆ, ಈಗ ಮೂರು ತಿಂಗಳು ಒಂದ್ಸಲ ಕಾಲಸರ್ಪ ದೋಷ ಮಾಡ್ತೇವಲ್ಲ, ಆ ಕಾಲಸರ್ಪ ದೋಷಕ್ಕೆ ಇದೊಂದು ಅಷ್ಟು
ಹಾ
ಅಷ್ಟಕುಲ್ ನಾಗದೇವತೆ
ನಾಗದೇವತಾ ಮಹತ್ವ ಇದೆ.
ಹಾ
ಅದಕ್ಕೆ ಅದು ಮೂರು ಮೂರು ತಿಂಗಳಿಗೆ ಒಂದ್ಸಲ ಕಾಲಸರ್ಪ ದೋಷ ಈ ಹಾಂ ಅದಕ್ಕಾಗಿ ಇದೊಂದು ಅಷ್ಟು ನಾಗಸರ್ಪವನ್ನು ಸ್ಥಾಪನೆ ಮಾಡಿದ್ದೇವೆ.
ಈ ದೇವಸ್ಥಾನವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ.
ಕಾಲಸರ್ಪ ದೋಷ ಇದಕ್ಕೆ ಮಹತ್ವ ಇದೆ ಅಂತ ಇದೊಂದು ಸ್ಥಾಪನೆ ಮಾಡಿದ್ದೇವೆ.
ಮಹತ್ವ
ಅದೇ ಇಲ್ಲಿ ಪಕ್ಕದಲ್ಲಿದೆ ಕಾರ್ತಿಕ ಸ್ವಾಮಿ ಅಂತ.
ಕಾರ್ತಿಕ್ ಸ್ವಾಮಿ ವರ್ಷಕ್ಕೆ ಒಮ್ಮೆನೆ ನಾವು ದೇವಸ್ಥಾನ एकदाच
ವರ್ಷ ಇದು ವರ್ಷಕ್ಕೆ ಒಂದೇ ಸಲ ನಾವು ಬಾಗಿಲವನ್ನು ತಂದು ಅದು ಕಾರ್ತಿಕ ಪೂರ್ಣಿಮೆ ದಿವಸ
ಕಾರ್ತಿಕ್ ಪೂರ್ಣಿಮಾ ದಿವಸ
ಕಾರ್ತಿಕ್ ಕಾರ್ತಿಕದ ಇದು ವರ್ಷಕ್ಕ ಒಂದೇ ಸಲ.
ವರ್ಷಕ್ಕೆ ಒಂದೇ ಸಲ ಪೂರ್ಣಿಮಾ,
ವರ್ಷಕ್ಕೆ ಒಂದೇ ಸಲ ಪೂಜೆಯನ್ನು ಮಾಡ್ತೇವೆ. ಅದಕ್ಕೆ
ಯಾವ ದಿನ ಅದು?
ಕಾರ್ತಿಕ್ ಪೂರ್ಣಿಮಾ ಮಾಸದಲ್ಲಿ
ಕಾರ್ತಿಕ ಪೌರ್ಣಿಮೆ ಇರುತ್ತಲ್ಲ,
ಹಾ
ಆ ವೇಳೆಯಲ್ಲಿ ದರ್ಶನ ದರ್ಶನಕ್ಕೆ ಅವಕಾಶ ಕೊಡ್ತೇವೆ.
ಆ ದಿವಸ ಒಂದೇ ದಿವಸ ಅದಕ್ಕೆ ನಾವು ಬಾಗಿಲು ತೆರೆದು ಅದರ ಪೂಜೆ ಮಾಡ ದರ್ಶನ ಮಾಡ್ತೇವೆ.
ಅಂದರೆ ನಮ್ಮ ಶಿವಣ್ಣ ಅವರು ಪ್ರತಿರೂಪ.
ಹಾ
ಅದಕ್ಕೆ ಈ ಕಾಳಭೈರವ ದೇವಸ್ಥಾನಕ್ಕೆ ಪ್ರತಿ ರವಿವಾರ ರಾಹುಕಾಲದಲ್ಲಿ ಕಾಶಿಯಲ್ಲಿ ಹೇಗೆ ಅಭಿಷೇಕ ಮಾಡ್ತಾರೆ ಅದೇ ಪ್ರಕಾರ ನಾವು ಈ ಕಾಳಭೈರವನಿಗೆ ಸಹ ಅಭಿಷೇಕವನ್ನು ಮಾಡ್ತೇವೆ ಪ್ರತಿ ರವಿವಾರ ರಾಹುಕಾಲದಲ್ಲಿ.
ರಾಹು ಕಾಲದಲ್ಲಿ.
ರಾಹುಕಾಲದಲ್ಲಿ ಯಜ್ಞಕುಂಡು ಇದು ನಮ್ಮ ಕಾಲ್ ಸರ್ಪ ಶಾಂತಿಯಲ್ಲಿ ಭಾಗವಹಿಸಿದಂಥ ಜನರಿಗೆ ಯಜ್ಞ ಮಾಡುವ ಸಲುವಾಗಿ ಇದು ಕಾಲ ಈ ಕುಂಡವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ.
ಪರಿಶ್ರಮ.
ಹಾಗೇನೆ ನಮ್ಮ ಪರಶುರಾಮ ಅವರ ಮೂರ್ತಿಯನ್ನು ಇಲ್ಲೇ ಸ್ಥಾಪನೆ ಮಾಡಿದ್ದೇವೆ ನಾವು.
ಸರಿ, ಈಗ ವಿಶೇಷವಾಗಿ ಇಲ್ಲಿ ಪೂಜೆ ಪುರಸ್ಕಾರ ಕಾಳಸರ್ಪ ನಿವಾರಣೆಯನ್ನು ಮಾಡ್ತಾರೆ. ಮತ್ತೊಂದೇನೆಂದರೆ ಸದಾ ಸತತವಾಗಿ ದೇವರಿಗೆ ರುದ್ರಾಭಿಷೇಕ ಆಗಿರ್ಬೋದು, ಅಭಿಷೇಕಗಳಾಗಿರ್ಬೋದು, ಇವುಗಳಿಗೆ ಏನು ಭಕ್ತಾದಿಗಳು ತನ್ನ ಕಾಣಿಕೆಗಳನ್ನು ಕೊಡ್ತಾ ಇದ್ದಾರೆ, ಎಲ್ಲಿಂದ ಎಲ್ಲಿವರೆಗೂ ತಮ್ಮ ಭಕ್ತರಿಗೆ ಇದನ್ನಾಗುತ್ತೆ?
ಪ್ರತಿ ದಿವಸ ನಮ್ಮ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಆಗುತ್ತೆ ಹಾಗೂ ಪಂಚಾಮೃತ ಅಭಿಷೇಕನೂ ಆಗುತ್ತೆ. ಹಾಗೂ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಸತ್ವ ಅಂದರೆ ಈ ದೇವಸ್ಥಾನ ಜಾಗರೂಕ ದೇವಸ್ಥಾನ. ಭಕ್ತರು ತಮಗೆ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಹಾಗೂ ನಮಗೆ ಯಾವುದಾದ್ರು ಕಾಯಿಲೆ ಇದೆ ಅಂತ ಅವರು ಒಂದು ಬೇಡಿಕೆ ಇಟ್ಟಿದ್ದಂದರೆ ಅದು ಪೂರ್ಣವಾಗುತ್ತೆ.
ಈಗ ಇಲ್ಲಿ ನಿಮ್ಗೆ ಹೇಳಬೇಕಂದ್ರೆ ಪ್ರತಿ ವರ್ಷ ಶಿವರಾತ್ರಿ ದೇವಸ್ಥಾನದಲ್ಲಿ ಶಿವರಾತ್ರಿ ಒಂದು ದಿವಸ ರಾತ್ರಿ ಆ, ರಾತ್ರಿ ಹನ್ನೆರಡು ಗಂಟೆಗೆ ಅಭಿಷೇಕ ಮಾಡಲಾಗಿದೆ, ಬ- ಬ- ಮಾಡಲಾಗುತ್ತದೆ.
ಮಾಡಲಾಗುತ್ತೆ.
ಬೆಳಿಗ್ಗೆ ರಾತ್ರಿಯಿಂದ ಬೆಳಿಗ್ಗೆ ಏಳು ಗಂಟೆ ಮಟ್ಟ ಆ, ರುದ್ರಾಭಿಷೇಕ ಮಾಡ್ತಾರೆ. ಆಮೇಲೆ ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಮತ್ತು ಇಲ್ಲಿ ಎಲ್ಲರೂ ಭಕ್ತರು ಕೂಡಿ ಅನ್ನದಾನ ಒಂದೊಂದು ಕಾರ್ಯಕ್ರಮ ಮಾಡ್ತಾರೆ. ಸುಮಾರು ಒಂದು ಮೂವತ್ತರಿಂದ ಐವತ್ತು ಸಾವಿರ ಜನ ಇಲ್ಲಿ ಅನ್ನದಾನದ ಒಂದು ಕಾರ್ಯಕ್ರಮ ಮಾಡ್ತಾರೆ. ಮತ್ತು ಇಲ್ಲಿ ಎಲ್ಲ ಭಕ್ತರು ತಮ್ಮ ಇಚ್ಛೆಯಿಂದ ಏನೋ ಒಂದು ತಮ್ಮ ದೇಣಿಗೆ ಸ್ವರೂಪದಲ್ಲಿ ನಮಗೆ ದಾನ ಮಾಡ್ತಾರೆ.
ದಾನ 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 ಧರ್ಮ.
ಮ- ಅನ್ನಪ್ರಸಾದ, ಮಹಾಪ್ರಸಾದ ಯಾವಾಗ ಯಾವಾಗ, ಯಾವ್ಯಾವ ಕಾಲಗಳಲ್ಲಿ, ಯಾವ್ಯಾವ ಸಮಯದಲ್ಲಿ ಮಾಡ್ತಾ ಇದ್ದಾರೆ?
ಈಗ ಆ, ಪ್ರತಿ ಶ ಶಿವರಾತ್ರಿ ದಿವಸ, ಶಿವ ಶಿವರಾತ್ರಿ ಆದ ಮರನೇ ದಿವಸ ನಾವು ಸುಮಾರು ಇಲ್ಲಿ ನಾವು ಮಾ ಅನ್ನದಾನ ಮಹಾಪ್ರಸಾದವನ್ನು ಮಾಡ್ತೇವೆ.
ಶಿವರಾತ್ರಿ ದಿವಸ, ಶಿವರಾತ್ರಿ ಮಾರನೇ ದಿವಸ ಮಹಾಪ್ರಸಾದದ ಆಯೋಜನೆ.
ಮತ್ತು ಪ್ರತಿ ಸೋಮವಾರ ಸಾಯಂಕಾಲ ಪಲ್ಲಕ್ಕಿ ಪೂಜೆ ಇರುತ್ತಲ್ಲ, ಆವಾಗಲೂ ನಾವು ಸ್ವಲ್ಪ ಅನ್ನದಾನವನ್ನು ಮಾಡ್ತಾ ಇದ್ದೇವೆ ಪ್ರತಿ ಸೋಮವಾರ ತಪ್ಪದೆ.
ಸಾಯಂಕಾಲ
ತಪ್ಪದೆ.
ಹಾಂ, ತಪ್ಪದೆ ಪ್ರತಿ ಸೋಮವಾರ ಅನ್ನದಾನವನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಸಂಜೆ ಏಳಕ್ಕೆ
ಸಂಜೆ ಸಂಜೆ ಏಳರಿಂದ ಒಂಬತ್ತು ಗಂಟೆಯ ಒಳಗೆ ನಾವು ಅನ್ನದಾನ ಎಲ್ಲ ಮಾಡ್ತೇವೆ.
ಮಾಡ್ತೇವೆ.
नारळ फोडण्याची सोय विसर्जन तलावावर करण्यात आलेली आहे. तसेच बाहेर जाण्याचा मार्ग साई मंदिरच्या समोरून कपिलेश्वर विसर्जन.
ಇದನ್ನೊಂದು ತಗೋರಿ.
ಹಾಂ.